ಬಿಜೆಪಿಯ ಬೆಂಗಳೂರಿನ ಯಶವಂತಪುರದ ಶಾಸಕರಾಗಿರುವಂತಹ st Somashekar ಮತ್ತು ಯಲ್ಲಾಪುರದ ಬಿಜೆಪಿ ಶಾಸಕರಾಗಿರುವಂತಹ shivaram hebbar ಅವರನ್ನ 6 ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆ ಮಾಡಲಾಗಿದೆ. ಪದೇ ಪದೇ ಪಕ್ಷದ ಶಿಸ್ತು ಉಲ್ಲಂಘನೆ ಮಾಡಿದ ಹಿನ್ನೆಲೆಯಲ್ಲಿ ಮಾರ್ಚ್ ಕೊನೆಯಲ್ಲಿ ಇಬ್ಬರಿಗೂ ಕೂಡ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿತ್ತು. ನೋಟಿಸ್ಗೆ ಸರಿಯಾದ ಉತ್ತರ ನೀಡದ ಕಾರಣ ಇಬ್ಬರನ್ನ ಬಿಜೆಪಿ ಉಚ್ಚಾಟನೆ ಮಾಡಿದೆ. ಇನ್ನು ಇಬ್ಬರು ನಾಯಕರು ಬಹಿರಂಗವಾಗಿ ಕಾಂಗ್ರೆಸ್ ಸಭೆಯಲ್ಲಿ ಭಾಗಿಯಾಗ್ತಿದ್ರು. ಅಷ್ಟೇ ಅಲ್ಲದೆ ಪಕ್ಷದ ನಾಯಕರ ವಿರುದ್ಧವೇ ಹೇಳಿಕೆಯನ್ನ ನೀಡ್ತಿದ್ರು. ಈ ಹಿನ್ನೆಲೆಯಲ್ಲಿ ಬಿಜೆಪಿಯ ಇಬ್ಬರ ವಿರುದ್ಧ ಶಿಸ್ತು ಕ್ರಮವನ್ನ ಈಗ ಕೈಗೊಂಡಿದೆ.
ಇನ್ನು ಉಚ್ಚಾಟನೆ ಬಳಿಕ shivaram hebbar ಅವರು ಮತ್ತು st somashekar ಅವರು ರಿಯಾಕ್ಟ್ ಮಾಡಿದ್ದಾರೆ. ಬಿಜೆಪಿ ನಮ್ಮನ್ನ ಉಚ್ಚಾಟನೆ ಮಾಡಿರೋದು ತುಂಬ ಒಳ್ಳೆಯದಾಯಿತು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಯಲ್ಲಾಪುರ ಕ್ಷೇತ್ರದ ಜನರಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ, ನಿರ್ಣಯ ಆಗೋಗಿದೆ, ಅದರ ಬಗ್ಗೆ ನಾನೇನು ಯೋಚನೆ ಮಾಡಲ್ಲ, ಮುಂದೇನಾಗುತ್ತೋ ಕಾದು ನೋಡೋಣ ಅಂತ shivaram hebbar ಹೇಳಿದ್ದಾರೆ.
ನಿರೀಕ್ಷೆ ಮಾಡಿದ್ದೆ, ಸಸ್ಪೆಂಡ್ ಮಾಡ್ಬೋದು, ಇಲ್ಲ 6 ವರ್ಷ ಉಚ್ಚಾಟನೆ ಮಾಡ್ಬೋದು ಅಂತೇಳಿ. ಬಟ್ ತಡವಾಗಿದ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ 6 ವರ್ಷಗಳ ಕಾಲ ಎಕ್ಸ್ಪೆಲ್ ಮಾಡುವ ಮುಖಾಂತರ ನನಗೂ ಫ್ರೀ ಮಾಡಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಕ್ಸ್ಪೆಲ್ ಮಾಡ್ತಕ್ಕಂಥದ್ದು ಯಾರ್ಯಾರು ಕೈ ಹಾಕಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳ್ತೇನೆ. ಚುನಾವಣೆ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ನಡೆದಂಥ ಕೆಲವು ಕಹಿ ಘಟನೆಗಳು ಹೈಕಮಾಂಡ್ ಗಮನಕ್ಕೆ ತಂದಂಥ ಸಮಯದಲ್ಲಿ ಸರಿಯಾಗಿ ಅದನ್ನು ನಿಭಾಯಿಸ್ತಕ್ಕಂಥ ಕೆಲಸ ಕೂಡ ಮಾಡಲಿಲ್ಲ. ಅವಾಗ ಸ್ವಲ್ಪ ಅಸಮಾಧಾನ ಆಯಿತು. ಅಸಮಾಧಾನ ಕೂಡ ಹೈಕಮಾಂಡ್ ಗಮನ ತಂದಿದ್ದೆ. ಅದನ್ನು ಯಥಾಸ್ಥಿತಿ ಮಾಡ್ತಕ್ಕಂಥದಕ್ಕೆ ಕೂಡ ಯಾರೂ ಕೂಡ ಸರಿಯಾದ ರೀತಿಯಲ್ಲಿ ಮುತುವರ್ಜಿ ವಹಿಸಿಲ್ಲ. ಅದರಿಂದ ಕೂಡ ನಾನು ಕೂಡ ದೂರ ಉಳಿದೆ. ಇವತ್ತು ಎಕ್ಸ್ಪೆಲ್ ಮಾಡಿದ್ದಾರೆ. ಕರೆಕ್ಟ್ ಡಿಸಿಷನ್ ಭಾರತೀಯ ಜನತಾ ಪಕ್ಷ ತೆಗೆದುಕೊಂಡಿದ್ದಾರೆ. ನಾನು ಸ್ವಾಗತ ಮಾಡ್ತೇನೆ.
ಕಳೆದ ಒಂದು ತಿಂಗಳ ಹಿಂದೆ, 2 ತಿಂಗಳ ಹಿಂದೆ, 3 ತಿಂಗಳ ಹಿಂದೆ ನೋಟಿಸ್ ಕೊಟ್ಟಂತ ಕಾಲದಲ್ಲಿ ನಾನು ಮಾತನ್ನು ಹೇಳಿದ್ದು, ಪಕ್ಷ ಏನೇ ನಿರ್ಣಯ ತೆಗೆದುಕೊಂಡು ಸ್ವಾಗತಿಸ್ತೀನಿ ಅಂತ ಹೇಳಿ ಅದೇ ಮಾತನ್ನು ಇವತ್ತು. ಆದರೆ ಯಾಕಾಗಿ ಮಾಡ್ತು, ಯಾರಿಗೆಲ್ಲ ಮಾಡ್ತು, ಯಾವ ಉದ್ದೇಶಕ್ಕೆ ಮಾಡ್ತು, ಇದು ಮಾತ್ರ ನನಗೊಂದು ಪ್ರಶ್ನೆ ಆಗಿ ಉಳಿದಿದೆ. ಅದು ಅವ್ರಿಗೆ ಪ್ರಶ್ನೆ ಆಗಿದೆ ಇರ್ಬೋದು, ನನಗೊಂದು ಪ್ರಶ್ನೆ ಆಗಿ ಉಳಿದಿದೆ. ಅದೇ ಬಗ್ಗೆ ಸೂಕ್ತ ಸಂದರ್ಭದಲ್ಲಿ ಮಾತ್ರ ಅವರಿಗೆ ಸರಿತಕ್ಕಂಥ, ಅವರಿಗೆ ಸರಿಯಾಗ್ತಕ್ಕಂಥ ಉತ್ತರ ಕೊಡೋದಕ್ಕೆ ನನ್ನ ಕಡೆ ಆಗಲ್ಲ. ನನಗೆ ಸರಿಯಾದಂಥ ಉತ್ತರ ಅನ್ಸಿದ್ರೆ ಏನು ಅನ್ಸಿದೆ, ಏನು ಸ್ಥಿತಿ ಅಂತ ನಾನು ಉತ್ತರಿಸಿದ್ದೆ. ನನ್ನ ಒಬ್ಬನಿಂದ ಏನೂ ಆಗಿದೆ ಅಂತ ನಾನು ಎಂದೂ ಹೇಳ್ಕೊಳ್ಳಿಲ್ಲ, ಇವತ್ತು ಹೇಳೋದಿಲ್ಲ.
ಇನ್ನು ಈ ಉಚ್ಚಾಟನೆಗೆ ಏನು ಕಾರಣ ಇದೆ, ಯಾವ ಕಾರಣಕ್ಕೋಸ್ಕರ ಉಚ್ಚಾಟನೆಯನ್ನ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಬಹಳ ಪ್ರಮುಖವಾಗಿ ಅಂದ್ರೆ ರಾಜ್ಯಸಭಾ ಚುನಾವಣೆಯಲ್ಲಿ ವಿಪ್ ಅನ್ನ ಉಲ್ಲಂಘನೆ ಮಾಡಿದ್ರು. ಮತ ಹಾಕುವಂತ ವಿಚಾರದಲ್ಲೂ ಕೂಡ ಏನು ಪಕ್ಷದನ್ನ ಬಿಟ್ಟು ಉಲ್ಲಂಘನೆ ಮಾಡುವಂತ ಕೆಲಸ ಮಾಡ್ತಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಮತ ಚಲಾವಣೆ ಮಾಡ್ತಾರೆ ಇಬ್ರು ಕೂಡ. ಅಲ್ಲಿಂದ ಶುರುವಾಯ್ತು ನೋಡಿ ದೊಡ್ಡ ಮಟ್ಟದ ಒಂದು ಆಕ್ರೋಶ, ಯಾಕೆ ಹಿಂಗ್ ಮಾಡಿದ್ರು ಅಂತ. ಇನ್ನು ಬಮೂಲ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಗೆ ಯಾರು st somashekar ಅವರು ಮತ ಹಾಕ್ತಾರೆ, ಅಲ್ಲೇ ಗೊತ್ತಾಗುತ್ತೆ ಪಕ್ಷದ ಪರವಾಗಿಲ್ಲ, ಪಕ್ಷದ ವಿರೋಧಿ ಚಟುವಟಿಕೆಗಳಿವೆಲ್ಲವೂ. ಇನ್ನು ಲೋಕಸಭೆಯ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲ ಕೊಡ್ತಾರೆ. ಎಂಥ ಚುನಾವಣೆ ಆ ಹೊತ್ತಿನಲ್ಲಿ ಪಕ್ಷ ಬಿಟ್ಟು ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲ ಕೊಡ್ತಾರಂತಂದ್ರೆ ಅಲ್ಲೇ ಗೊತ್ತಾಗತ್ತೆ. ಚನ್ನಪಟ್ಟಣದ ಬೈ ಎಲೆಕ್ಷನ್ ಅಲ್ಲೂ ಕೂಡ ಕಾಂಗ್ರೆಸ್ ಪರ ಕೆಲಸ ಮಾಡ್ತಾ ಇದ್ರು. ಇವೆಲ್ಲ ಕೂಡ ಹೈಕಮಾಂಡ್ ಗಮನಿಸ್ತಾ ಇತ್ತು. ಇನ್ನು ಸಿದ್ದರಾಮಯ್ಯ ಮತ್ತು DKಶಿ ಅವರನ್ನ ಹೊಗಳ್ತಾ ಇದ್ರು ಯಾರು ಎಲ್ಲ ಉಚ್ಚಾಟಿದ್ರು. ಹೀಗಾಗಿ ಒಂದ್ ರೀತಿಯಾಗಿ ಆಗ್ಲೇನೆ ಬಿಜೆಪಿಗೆ ಬಾಯ್ ಬಾಯ್ ಅಂತ ಕಾಂಗ್ರೆಸ್ ಕಡೆನೆ ಒಲವನ್ನ ತೋರಿಸ್ತಾ ಇದ್ರು. ಇನ್ನು ಬಿಜೆಪಿಯ ಸಭೆಗೆ ಗೈರಾಗ್ತಿದ್ರು, ಆದ್ರೆ ಕಾಂಗ್ರೆಸ್ ಸಭೆ ಸಮಾರಂಭಗಳಿಗೆ ಹಾಜರಾಗ್ತಿದ್ರು. ಇವೆಲ್ಲವನ್ನ ಗಮನಿಸಲಾಗ್ತಿತ್ತು. ಸದನದಲ್ಲೂ ಕೂಡ ಸರ್ಕಾರದ ಪರವಾಗಿ ವಕಾಲತ್ತಾಗ್ತಿತ್ತು. ಪಕ್ಷ ಬಿಟ್ಕೊಂಡು ಕಾಂಗ್ರೆಸ್ ಪರವಾಗಿ ಒಲವನ್ನ ತೋರಿಸ್ತಾ ಇದ್ರು ಅನ್ನುವಂತ ಎಲ್ಲ ಅಂಶಗಳನ್ನ ಅಳೆದು ತೂಗಿ ಲೆಕ್ಕಾಚಾರಗಳನ್ನ ಹಾಕಿನೇ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗಿನೇ ಈಗ ಕಿಕ್ಔಟ್ ಆಗಿದ್ದಾರೆ. 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದೆ ಬಿಜೆಪಿ. ಇವೆಲ್ಲ ಕಾರಣಗಳಿಂದನೇ.
ಇನ್ನು ಪಕ್ಷ ವಿರೋಧಿ ಚಟುವಟಿಕೆ ಮತ್ತು ಪಕ್ಷಕ್ಕೆ ಮುಜುಗರ ತರುವಂತಹ ವರ್ತನೆಯಿಂದ ಬೇಸತ್ತು st somashekar ಮತ್ತು ಹೆಬ್ಬಾರ್ ಅವರ ಉಚ್ಚಾಟನೆ ಆಗಿದೆ. ಇದು ಸ್ವಾಗತಾರ್ಹ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳಿದ್ದಾರೆ. ಶಿಸ್ತು ಕ್ರಮ ಕೈಗೊಳ್ಳುವಂತೆ ರಾಜ್ಯ ಘಟಕ ಕೋರಿತ್ತು. ಹೀಗಾಗಿ ಕೇಂದ್ರ ಶಿಸ್ತು ಸಮಿತಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಅವರನ್ನ ಉಚ್ಚಾಟನೆ ಮಾಡಿದೆ. ಇದರ ಕುರಿತು DK Shivakumar ಅವರು ಇಷ್ಟೊಂದು ನೋವು ಮತ್ತು ಬೇಸರ ಪಟ್ಟುಕೊಳ್ಳುವಂತಹ ಅಗತ್ಯ ಇರಲಿಲ್ಲ ಅಂತ ಟೀಕೆ ಮಾಡಿದ್ದಾರೆ.
ರಾಜ್ಯದಲ್ಲೂ ಸಹ ನಮ್ಮ ಕೋರ್ ಕಮಿಟಿನೂ ಕೂಡ ಹಲವಾರು ಬಾರಿ ಚರ್ಚೆ ಮಾಡಿ ಕೇಂದ್ರಕ್ಕೂ ಕೂಡ ನಾವು ಒತ್ತಾಯ ಮಾಡಿದ್ವಿ, ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಶಿಸ್ತು ಕ್ರಮನ ಕೈಗೊಳ್ಳಬೇಕು ಅಂತೇಳಿ ನಮ್ಮ ಅಭಿಪ್ರಾಯಗಳನ್ನು ತಿಳಿಸಿದಂಥ ಸಂದರ್ಭದಲ್ಲಿ BJPಯ ಕೇಂದ್ರದ ಶಿಸ್ತು ಸಮಿತಿ shivaram hebbar ಶಾಸಕರನ್ನು 6 ವರ್ಷಗಳ ಕಾಲ ಅಮಾನತನ್ನು ಮಾಡಿರ್ತಕ್ಕಂಥದ್ದು. ಇದೇ ನಿರ್ಧಾರವೂ ಕೂಡ st somashekar ಅವರ ವಿಚಾರದಲ್ಲೂ ಕೂಡ ಈಗಾಗಲೇ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ.
ಇನ್ನು st somashekar ಮತ್ತು shivaram hebbar ಅವರ ಉಚ್ಚಾಟನೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರು DCM DK Shivakumar ಅವರು ರಿಯಾಕ್ಟ್ ಮಾಡಿದ್ದಾರೆ. ವಜ್ರ ವೈಡೂರ್ಯಗಳು ನಮ್ಮ ಕಡೆ ಇರಲಿ, ಮುತ್ತು ರತ್ನಗಳು ಅವರ ಬಳಿ ಇರಲಿ, ಅವರೇನು ರೇಪ್ ಮಾಡಿದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬನ್ನಿ ಅವ್ರು ಏನು ಹೇಳಿದ್ದಾರೆ ಕೇಳೋಣ.
ರೇಪ್ ಮಾಡಿಲ್ವಲ್ಲ? ರೇಪ್ ಮಾಡಿಲ್ಲ ಅವರು, ರೇಪ್ ಮಾಡಿಲ್ವಲ್ಲ? ಅವರಿಬ್ರು ಯಾರು ಏಡ್ಸ್ ಚುಚ್ಚಕ್ ಹೋಗಿರ್ಲಿಲ್ವಲ್ಲ? ಹೋಗಿದ್ದಾರ? ಒತ್ತು ಒತ್ತಗಳೆಲ್ಲ ಮಡಿಕೊಳ್ಳಿ ನಡೀಲಿ. st somashekar ಆಗ್ಲಿ ಹೆಬ್ಬಾರ್ ಆಗ್ಲಿ ಅವ್ರ ಪಾರ್ಟಿ ತಟ್ಕೊಂಡಿದ್ದಾರೆ. ಅವರಿಬ್ರು ಏನ್ ವಿಧಾನಸೌಧದಲ್ಲಿ ಯಾರನ್ನ ರೇಪ್ ಮಾಡಿಲ್ವಲ್ಲ? ರೇಪ್ ಮಾಡಿದವರು ರೇಪ್ ಮಾಡ್ಲಿಲ್ವಲ್ಲ? ಅವರಿಬ್ರು ಯಾರು ಏಡ್ಸ್ ಚುಚ್ಚಕ್ ಹೋಗಿರ್ಲಿಲ್ವಲ್ಲ? ಹೋಗಿದ್ದಾರ? ಒತ್ತು ಒತ್ತಗಳೆಲ್ಲ ಮಡಿಕೊಂಡು.
ಒಂದ್ ಕಡೆಯಲ್ಲಿ ಈಗ ಉಚ್ಚಾಟನೆ ಆಗಿರೋ ಬಗ್ಗೆ ರೋಗಿ ಬಯಸಿದ್ದು ಹಾಲುವನ್ನ ಡಾಕ್ಟರ್ ಕೊಟ್ಟಿದ್ದು ಹಾಲು ಅನ್ನೋ ತರ ಆಗಿಬಿಡುತ್ತಾ ಈ ಉಚ್ಚಾಟನೆ?
ಯಾರಾದರೂ ಉಚ್ಚಾಟನೆ ಮಾಡಿದಾಗ, ಈಗ ಯತ್ನಾಳ್ ಅವರು ಉಚ್ಚಾಟನೆ ಮಾಡಿದಾಗ ತುಂಬ ಬೇಜಾರಾಯ್ತು ಅವರಿಗೆ.
ಹೌದು,
ನನ್ನ ಮಾತೃ ಪಕ್ಷ ಇಷ್ಟು ವರ್ಷಗಳ ಕಾಲ ನಾನು ಈ ಪಕ್ಷಕ್ಕೋಸ್ಕರ ದುಡಿದಿದ್ದೇನೆ, ಈ ಪಕ್ಷಕ್ಕೋಸ್ಕರ ಬಳಲಿದ್ದೇನೆ, ಆದರೆ ನನ್ನನ್ನು ಈ ಪಕ್ಷ ಉಚ್ಚಾಟನೆ ಮಾಡ್ತಂತ ಅವರಿಗೆ ಬೇಜಾರಾಯಿತು.
ಹೌದು,
ಆದರೆ ಇವ್ರಿಗೆ ಬೇಜಾರಾಗಿಲ್ಲ. ನೋಡಿ ಬೇಕಾದರೆ ಸೋಮಶೇಖರ್ ಅವರು ಒಂದ್ಸರಿ ಪ್ಲೇ ಮಾಡಿ, ಸ್ವಲ್ಪ ಚುಟ್ಕಾಕಿ ಸೋಮಶೇಖರ್ ಅವರು ಹೇಳಿರೋದನ್ನ, ಅವರ ಮುಖಭಾವ, ಅವರ ಬಾಡಿ ಲ್ಯಾಂಗ್ವೇಜ್ ನೋಡಿ ಒಂದು ಸ್ವಲ್ಪ ತೋರಿಸಿ.
ಹೌದು, ಬೀಚು.
ನಿರೀಕ್ಷೆ ಮಾಡಿದ್ದೆ ಸಸ್ಪೆಂಡ್ ಮಾಡ್ಬೋದು, ಇಲ್ಲ 6 ವರ್ಷ ಉಚ್ಚಾಟನೆ ಮಾಡ್ಬೋದು ಅಂತೇಳಿ. ಬಟ್ ತಡವಾಗಿದ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್.
ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ತಡವಾದರೂ ಕೂಡ ಈ ಡಿಸಿಷನ್ ತಗೊಂಡಿರೋದು ನನಗೆ ತುಂಬ ಸಂತೋಷ ಆಯಿತು. ಹೆಬ್ಬಾರ್ ಅವ್ರು ಹೇಳ್ತಾರೆ ಸ್ವಾಗತಾರ್ಹ ಅಂತ.
ಹೌದು,
ಸೊ ಇದರ ಅರ್ಥ ಇವ್ರು ಯಾವ ಲೆವೆಲ್ಗಿದ್ರು ಅಂದರೆ, ನಿಮ್ಗೆ ಏನಾದರೂ ಇದ್ರೆ ಫಸ್ಟ್ ನಮ್ಮನ್ನು ಉಚ್ಚಾಟನೆ ಮಾಡಿ ಅನ್ನೋ ಲೆವೆಲ್ಗೆ ಬಂದಿದ್ರು ಇವರಿಬ್ರು.
ಎಕ್ಸ್ಪೆಕ್ಟೇಷನ್ಸ್ ಇತ್ತು,
ಎಕ್ಸ್ಪೆಕ್ಟೇಷನ್ ಅಲ್ಲ, ಹಾದಿ ಬೀದಿಯಲ್ಲಿ ಹೇಳ್ಕೊಂಡು ಓಡಾಡ್ತಾ ಇದ್ರು. ಆದರೆ ಆ ದಮ್ಮು ತಾಕತ್ತು BJP ಅವ್ರಿಗೆ ಇರಲಿಲ್ಲ ಅಷ್ಟೇ ಉಚ್ಚಾಟನೆ ಮಾಡೋದು.
ತಡವಾಗಿ ಪುಣ್ಯ ಈಗಾದರೂ ಮಾಡಿದ್ರಲ್ಲ ಅನಿಸ್ತಾ ಇತ್ತು.
ಅಲ್ಲ, ಪುಣ್ಯ ಈಗಾದರೂ ಮಾಡಿದಾರಲ್ಲ, ಒಳ್ಳೇದು, ಸ್ವಾಗತಾರ್ಹ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ.
ಹೌದು
ಸೊ ಯಾವಾಗ ಇವ್ರನ್ನ ಉಚ್ಚಾಟನೆ ಮಾಡಬೇಕಾಗಿತ್ತು ಅಂತಂದ್ರೆ, ಒಂದು ಸಣ್ಣ ಅಶಿಸ್ತು ಕಂಡ ತಕ್ಷಣ ಇವರನ್ನ ನೀವು ಉಚ್ಚಾಟನೆ ಮಾಡಿದ ಹೌದಪ್ಪ ಇದು ಪಕ್ಷ ದಮ್ಮು ತಾಕತ್ತಿರೋ ಪಾರ್ಟಿ ವಿತ್ ಡಿಫ್ರೆನ್ಸ್, ಶಿಸ್ತಿನ ಪಕ್ಷ ಅಂತ ಅನ್ಕೋಬಹುದಾಗಿತ್ತು. ಹಾದಿ ಬೀದಿಯಲ್ಲಿ ಎಲ್ಲಿ ಬೇಕೋ ಅಲ್ಲಿ ನಿಮ್ಮ ಮಾನ ಮರ್ಯಾದೆ ಮೂರ್ ಕಾಸಿಗೆ ಹರಾಜಾಗ್ತಾ ಇದ್ರು ಇವರಿಬ್ರು, ಎಸ್ಪೆಷಲಿ ಸೋಮಶೇಖರ್ ಅವರು.
ಹೌದು,
ಸ್ವತಃ ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಸಚಿವರು, ಒಬ್ಬ ಹೆಣ್ಮಗಳು, ಅವ್ರನ್ನ ಅವಳು ಇವಳು ತಾಕತ್ತಿದ್ರು ಅವಳು ಬರಲಿ ಅಂತ ಎಲ್ಲ ಕಮೆಂಟ್ ಮಾಡಿದ ಕ್ಷಣದಲ್ಲೇ ಇವ್ರನ್ನ ಎಕ್ಸ್ಪೆಲ್ ಮಾಡಬೇಕಾಗಿತ್ತು.
ಮಾಡ್ತಿದ್ರು.
ಅದು ತಾಕತ್ತಂದ್ರೆ. ಇಷ್ಟೆಲ್ಲ ಆದಮೇಲೆ ಇವರನ್ನ ಯಾಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸರಿನೋ ತಪ್ಪೋ, ಓನ್ಲಿ ಯಡಿಯೂರಪ್ಪನವ್ರ ವಿರುದ್ಧ ಮತ್ತು ವಿಜೇಂದ್ರ ವಿರುದ್ಧ ಮಾತಾಡ್ತಾರೆ, ಅದರ್ವೈಸ್ ಪಾರ್ಟಿ ಜೊತೆಗೆ ಕಮಿಟ್ಮೆಂಟ್ ಪ್ರಶ್ನೆ ಮಾಡಂಗಿಲ್ಲ.
ಹೌದು,
ಅವ್ರನ್ನ ನೀವು ಉಚ್ಚಾಟನೆ ಮಾಡಿದ ಮೇಲೆ ಆದಿ ಬೀದಿಯಲ್ಲಿ ಹೇಳಿಕೆ ಕೊಟ್ಕೊಂಡು ಎರಡೂ ಕಾಲು ಕಾಂಗ್ರೆಸ್ಸಲ್ಲಿ ಇಟ್ಕೊಂಡಿರುವಂಥ ಇವ್ರನ್ನ ಯಾವಾಗ ಉಚ್ಚಾಟನೆ ಮಾಡ್ತೀರಿ ಅಂತ ಒತ್ತಡ ಬಂದ ಮೇಲೆ ಇವ್ರನ್ನ ಉಚ್ಚಾಟನೆ ಮಾಡಿರೋದು.
ಹೌದು
ಸೊ ಇಂತಹ ದೊಡ್ಡ ಪಕ್ಷ, ಇಷ್ಟು ಸ್ಟ್ರಾಂಗ್ ಆಗಿರೋ ಪಕ್ಷ, ಇಂಥವೆಲ್ಲ ಯಾಕೆ ಬಳಸ್ತಾರೆ? ನನಗೆ ಅವ್ರಿಗೆ ಹಿಸ್ಟ್ರಿ ಇದೆ BJP ಅವ್ರಿಗೆ, ಅವ್ರಿಗೆ ರೆಬಲ್ಸ್ ಇಲ್ಲ ಅಂತಂದರೆ ಅವ್ರ ಪಾರ್ಟಿನೇ ಅಂತ ಅನ್ಸೋದಿಲ್ಲ. ಟು ಪ್ರೂವ್ ನಮ್ಮ ಪಾರ್ಟಿ ದೊಡ್ಡ ಪಾರ್ಟಿ ಅಂತ ಪ್ರೂವ್ ಮಾಡೋಕ್ಕೆ ಇವ್ರಿಗೆ ರೆಬಲ್ಸ್ ಬೇಕು. ಈಗಿಂದಲ್ಲ, ಯಡಿಯೂರಪ್ಪನವ್ರು ಬಂದಾಗಿಂದ, ಈ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ BJP ಸರ್ಕಾರ ಬಂದಾಗಿಂದ ಇವ್ರದ್ದು ಇದೇ ರಾಮಾಯಣ.
ಹೌದು,
ಯಡಿಯೂರಪ್ಪನವ್ರಿಗೆ ಹೊಸಿ ಕಾಟ ಕೊಟ್ರ, ಏನೇನು ರೆಸಾರ್ಟ್ ರಾಜಕಾರಣ ಮಾಡಿದ್ರು, ರೆಡ್ಡಿ ಬ್ರದರ್ಸ್ ಎಷ್ಟು ತ್ರಾಸ ಕೊಟ್ಟರು, ರೇಣುಕಾಚಾರ್ಯ ಅವ್ರು ಏನೇನು ಮಾಡಿದ್ರು, ಯಾರ್ಯಾರು ಎಷ್ಟೆಷ್ಟು ಕಾಟ ಕೊಟ್ಟರು, ಅವ್ರು ಯಾರನ್ನು ಶೋಭಾ ಕರಂದ್ಲಾಜೆ ಅವ್ರ ವಿಚಾರಕ್ಕೆ ಎಷ್ಟೆಷ್ಟು ಮಾಡಿದ್ರು ಇವರೆಲ್ಲ, ಅದು ಯಾರಿಗೂ ಕೂಡ ಏನೂ ಮಾಡೋಕ್ಕಾಗಿಲ್ಲ ಇವ್ರಿಗೆ.
ಎಷ್ಟೆಲ್ಲ ಆಯಿತು. ಹೌದು ಹೌದು ಹೌದು